ಏಳನೇ ವಾರದ ವಾರದ ಪಂಚಾಯತಿನಲ್ಲಿ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ಸರಿಯಾಗಿನೇ ಕ್ಲಾಸನ್ನ ತಗೊಂಡಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಯಾವೆಲ್ಲ ವಿಷಯದ ಸಲುವಾಗಿ ಜಾನ್ವಿ ಅವರಿಗೆ ಕ್ಲಾಸ್ ಇರತ್ತೆ ಅನ್ನೋದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಸೆಟ್ ಮಾಡಬೇಕು ನಂತರ ನೀವು, ಯಾಕಂತ ಹೇಳಿದ್ರೆ ಅವಾಗ ನಿಮಗೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲು ನೋಟಿಫಿಕೇಶನ್ ಬರುತ್ತೆ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ಕಳೆದ ಕೆಲವೊಂದಿಷ್ಟು ವಾರಗಳಿಂದ ತುಂಬಾನೇ ಬದಲಾಗಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಬಟ್ ಈ ವಾರ ಅವರ ನಿಜವಾದ ಬಣ್ಣ ಬಯಲಾಯ್ತು ಅಂತಾನೆ ಹೇಳ್ಬಹುದು. ಬಿಗ್ ಬಾಸ್ ಮನೆಗೆ ಬಂದಾಗ ಮೊದಲ ಒಂದೆರಡು ವಾರದಲ್ಲಿ ಜಾನ್ವಿ ಅವರು ಹಾಗೇನೆ ಅಶ್ವಿನಿ ಗೌಡ ಇವರಿಬ್ರು ಕೂಡ ಒಂದು ಟೀಮ್ ಆಗಿದ್ರು ಅಥವಾ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇದ್ರು ಅಂತಾನೆ ಹೇಳ್ಬಹುದು. ಬಟ್ ಆ ಸಮಯದಲ್ಲಿ ಜಾನ್ವಿ ಅವರು ಅಶ್ವಿನಿ ಅವರ ಶ್ಯಾಡೋ ರೀತಿನಲ್ಲೇ ಇದ್ರು. ಅಶ್ವಿನಿ ಅವರು ಏನ್ ಹೇಳ್ತಾರೋ ಅದೇ ರೀತಿಯಾಗಿ ಇಲ್ಲಿ ಜಾನ್ವಿ ಅವರು ಕೂಡ ಅದಕ್ಕೇನೆ ಬದ್ಧರಾಗಿರ್ತಾ ಇದ್ರು. ಸೊ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಕೆಲವೊಂದಿಷ್ಟು ವಾರದಿಂದ ಇವರು ಹೊರಗಡೆ ಬಂದಿದ್ರು. ಅಂದ್ರೆ ಅಶ್ವಿನಿ ಅವರ ವಿರುದ್ಧ ಜಗಳ ಮಾಡ್ಕೊಂಡು ಹೊರಗಡೆ ಬಂದಿದ್ರು. ಬಟ್ ಇದು ನಿಜವಾದ ಜಗಳ ಅಲ್ಲ, ಬೇಕಂತಾನೆ ಅವರು ಪ್ಲಾನ್ ಮಾಡ್ಕೊಂಡು ಹೊರಗಡೆ ಬಂದಿದ್ರು ಅನ್ನೋದು ಈ ವಾರ ರಿವೀಲ್ ಆಗಿದೆ. ಹಾಗೇನೆ ಈ ವಾರದ ಸಮಯದಲ್ಲೇನೆ ಕೆಲವೊಂದಿಷ್ಟು ವಿಷಯಗಳು ಕೂಡ ಮತ್ತೆ ರಿವೀಲ್ ಆಗಿರುವಂತದ್ದು. ಅದರಲ್ಲಿ ಏನಪ್ಪಾ ಅಂತಂದ್ರೆ, ಇವರು ಬೇಕಂತಾನೆ ಜಗಳ ಮಾಡೋ ರೀತಿ ನಾಟಕ ಮಾಡಿ ಹೊರಗಡೆ ಬಂದು ಇವರ ಏನೇನು ಮಾತಾಡ್ತಾರೆ ಬೇರೆಯವರು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ರು. ಮತ್ತು ಈ ಒಂದು ಜಗಳ ಏನಿದೆ ಹಾಗೇನೆ ಕಂಟಿನ್ಯೂ ಕೂಡ ಆಯ್ತು. ಬೇಕಂತಾನೆ ಜಗಳ ಆಯ್ತು ಅನ್ನೋ ರೀತಿನಲ್ಲಿ ಅವರಿಬ್ರು ಮತ್ತೆ ಮಾತಾಡ್ಕೊಂಡಿದ್ದಾರೆ. ಬಟ್ ಅದು ಕೂಡ ಅವ್ರಿಗೆ ಆಲ್ರೆಡಿ ಗೊತ್ತಿರಬಹುದೇನೋ ಅನ್ನುವಂತಹ ಡೌಟ್ ಇವಾಗ ಎಲ್ಲರಲ್ಲೂ ಕೂಡ ಇದೆ. ಒಟ್ಟಾರೆಗೆ ಈ ಒಂದು ವಿಷಯ ಅವರಿಗೆ ಸಖತ್ ನೆಗೆಟಿವ್ ಆಗಿತ್ತು. ಬಟ್ ಇದರಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಏನೂ ಕೂಡ ಇವ್ರಿಗೆ ಕ್ಲಾಸ್ ಅನ್ನ ತಗೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಅವರ ವೈಯಕ್ತಿಕ ವಿಷಯ ಆಗಿರುತ್ತೆ. ಬಟ್ ಈ ವಿಷಯವಾಗಿ ಖಡಕ ಕ್ಲಾಸ್ ಅಂತೂ ಇರೋದಿಲ್ಲ. ಬಟ್ ಲೈಟ್ ಆಗಿ ಹಿಂಟನ್ನ ಕೊಡ್ತಾರೆ ಜಾನ್ವಿ ಅವರಿಗೆ. ಸೊ ಇವಾಗ ಜನತೆ ನಿಮ್ಮನ್ನ ಹೇಗ್ ನಂಬಬೇಕು ನೀವಿರುವಂತಹ ರೀತಿಗೆ ಅಂದ್ರೆ, ಮೊದಲು ಆ ರೀತಿಯಾಗಿ ನಾಟಕ ಮಾಡೋಣ ಅಂತ ಹೇಳಿ ಜಗಳ ಮಾಡ್ಕೊಂಡ್ವಿ ಅಂತ ನೀವೇನೇ ಏನ್ ಹೇಳ್ತಾ ಇದ್ದೀರಾ, ಸೊ ಅದು ಇವಾಗ ಅದು ಫೇಕ್ ಜಗಳ ಆಗಿತ್ತು ಅನ್ನೋದ್ ರೀತಿನಲ್ಲಿ ಮಾತಾಡ್ಕೊಳ್ತಾ ಇದ್ದೀರಾ. ಸೊ ಇವಾಗ ಜನರಿಗಂತೂ ಡೌಟ್ ಬಂದೇ ಬರುತ್ತಲ್ವಾ, ಇನ್ಮೇಲೆ ನೀವು ನಿಜವಾಗ್ಲೂ ಜಗಳ ಆಡ್ಕೊಂಡ್ರು ಕೂಡ ಅದು ಕೂಡ ನಾಟಕ ಅಂತ ಅನ್ಸೇ ಅನ್ಸುತ್ತೆ ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ತಮ್ಮದೇ ಆದ ರೀತಿನಲ್ಲಿ ಜಾನ್ವಿ ಅವರಿಗೆ ಇದನ್ನ ತಿಳಿಸುವಂತಹ ಪ್ರಯತ್ನನ ಮಾಡ್ತಾರೆ. ಬಟ್ ಖಡಕ್ ಆಗಿ ಕ್ಲಾಸ್ ಬರೋದಿಲ್ಲಪ್ಪ ಅಂತ ಹೇಳಿದ್ರೆ ಚಾನಲ್ ಬಗ್ಗೆ ಮಾತಾಡಿದ್ದು ಹೌದು. ರಾಶಿಕಾ ಹಾಗೇನೆ ಸೂರಜ್ ಇವರಿಬ್ರು ಇರುವಾಗ ಕಿಚನ್ ಏರಿಯಾದಲ್ಲಿ ಜಾನ್ವಿ ಅವರು ಒಂದು ಮಾತನ್ನ ಹೇಳ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ನೀವು ಹೇಗಾದ್ರೂ ಕಲರ್ಸ್ ಕನ್ನಡದವರು ಬಿಗ್ ಬಾಸ್ ಮನೆಯಲ್ಲಿ ನಿಮ್ದೊಂದು ಟ್ರ್ಯಾಕ್ ಬೇರೆ ಓಡ್ತಾ ಇದೆ, ಲವ್ ಟ್ರ್ಯಾಕ್ ಅನ್ನೋ ರೀತಿನಲ್ಲಿ ಹೇಳ್ತಾರೆ. ಟ್ರ್ಯಾಕ್ ಅಂತೆಲ್ಲ ಹೇಳ್ಬೇಡಿ ಅಂತ ಹೇಳಿ ಸೂರಜ್ ಅವ್ರು ಹೇಳಿದಾಗ, ಪರವಾಗಿಲ್ಲ ಒಂದು ಫ್ರೆಂಡ್ಶಿಪ್ ಅಥವಾ ಕಂಫರ್ಟ್ ಝೋನ್ ಅಂತಾನೆ ಅಂದ್ಕೊಳ್ಳಿ ಅನ್ನೋದನ್ನ ಕೂಡ ಜಾನ್ವಿ ಕಾರ್ತಿಕ್ ಅವ್ರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಲವ್ ಟ್ರ್ಯಾಕ್ ಇದ್ರೆ ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಮತ್ತು ನೀವು ಕಲರ್ಸ್ನವ್ರಲ್ವಾ, ಕಲರ್ಸ್ನವರನ್ನ ಉಳಿಸ್ಕೊಳ್ತಾರೆ, ನೀವು ಬೇಕಿದ್ರೆ ನೋಡಿ ಸ್ಪಂದನ ವೀಕ್ ಕಂಟೆಸ್ಟೆಂಟ್ ಸ್ಟಿಲ್ ಆಕೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಳೆ ಅಂತ ಹೇಳಿದ್ರೆ ಅದು ಕಲರ್ಸ್ ಕನ್ನಡದ ಒಂದು ಕಲರ್ಸ್ ಕನ್ನಡದ ಹೀರೋಯಿನ್ ಆಗಿರೋದ್ರಿಂದ ಆಕೆನ ಉಳಿಸ್ಕೊಂಡಿದ್ದಾರೆ, ಒಂದು ಪುಷ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಅದಷ್ಟೇ ಅಲ್ಲದೆ ಈ ಒಂದು ವಿಷಯ ತಾನು ಮಾತೇ ಆಡಿಲ್ಲ ಅಂತ ಹೇಳಿ ಆಮೇಲೆ ವಾದ ಮಾಡ್ತಾರೆ. ಯಾರ ಜೊತೆ ಅಂತ ಹೇಳಿದ್ರೆ ಕಾವ್ಯ ಶೈವ ಅವರ ಜೊತೆ. ಅದು ನೆಕ್ಸ್ಟ್ ಡೇ. ಸೊ ಕಾವ್ಯ ಅವರು ಬಂದು ಇವ್ರಿಗೆ ಪ್ರಶ್ನೆ ಮಾಡ್ತಾರೆ. ಜಾನ್ವಿ ಅವರು ಒಬ್ಬರೇ ಕುತ್ಕೊಂಡಿದ್ದಾಗ ಬಂದು ಪ್ರಶ್ನೆ ಮಾಡ್ತಾರೆ, ಎಲ್ಲರ ಮುಂದೆ ಪ್ರಶ್ನೆ ಮಾಡಿರೋದಿಲ್ಲ. ಸೊ ಆ ಸಮಯದಲ್ಲಿ ಜಾನ್ವಿ ಅವ್ರು ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ, ನಾನು ಹೇಳಿದ್ದು ಸೀರಿಯಲ್ನವರಿಗೆ ಅವ್ರದ್ದೇ ಆದಂತಹ ಫ್ಯಾನ್ಸ್ ಇರುತ್ತೆ, ಅವ್ರು ವೋಟ್ ಮಾಡಿ ಉಳಿಸ್ಕೊಳ್ತಾರೆ. ಸೀರಿಯಲ್ ಮಾಡಿದವರಿಗೆ ಸೀರಿಯಲ್ ನೋಡೋರು ಎಲ್ಲರೂ ಕೂಡ ವೋಟ್ ಮಾಡ್ತಾರೆ. ಸೊ ಆ ಅರ್ಥದಲ್ಲಿ ಹೇಳಿದ್ದು, ಕಲರ್ಸ್ ಬಗ್ಗೆ, ಕಲರ್ಸ್ ಚಾನಲ್ ಬಗ್ಗೆ ಮಾತಾಡಿಲ್ಲ ಅಂತ ಇಲ್ಲಿ ಕಾವ್ಯ ಅವ್ರು ಕೇಳಿದಾಗ ಹೇಳ್ತಾರೆ. ಇದು ಕ್ಲಿಯರ್ ಆಗಿ ಸುಳ್ಳು, ಎಲ್ರಿಗೂ ಕೂಡ ಗೊತ್ತೇ ಇದೆ. ಅವ್ರು ಕಲರ್ಸ್ ಅಂತಾನೆ ಹೇಳಿದ್ದು, ಚಾನಲ್ ಅವರು ಪುಷ್ ಕೊಡ್ತಾರೆ ಅಂತ ಹೇಳಿದ್ದು. ಸೀರಿಯಲ್ ಅಭಿಮಾನಿಗಳು ಬಂದು ಪುಷ್ ಕೊಡ್ತಾರೆ ಅಂತ ಅವ್ರು ಹೇಳಿಲ್ಲ, ಚಾನಲ್ನವರು ಪುಷ್ ಕೊಡ್ತಾರೆ ಅಂತ ಹೇಳಿದ್ದು. ಸೊ ಇದರ ಅರ್ಥ ಕಲರ್ಸ್ ಕನ್ನಡದ ಒಂದು ಚಾನಲ್ನವರಾಗಿದ್ರೆ ಅವರಿಗೆ ಪುಷ್ ಕೊಡ್ತಾರೆ ಅಂತ ಅವ್ರು ಮಾತಾಡಿದ್ದು. ಇವಾಗ ಜಾನ್ವಿ ಅವರು ತಾನು ಕೂಡ ಕಲರ್ಸ್ ಕನ್ನಡದವಳೇನೆ, ಕೂಡ ಕಲರ್ಸ್ ಕನ್ನಡದವರೇನೆ. ಸೊ ಅದರಿಂದಾಗಿ ಇವರು ಚಾನಲ್ ಅಲ್ಲಿ ಕೆಲಸ ಮಾಡಿ ಚಾನಲ್ ಬಗ್ಗೆನೇ ಈ ರೀತಿಯಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಮುಂದೆ ಜೀ ಕನ್ನಡಕ್ಕೆ ಹೋಗೋ ಪ್ಲಾನ್ ಇದೆಯೇನೋ ಗೊತ್ತಿಲ್ಲ. ಬಟ್ ಈ ರೀತಿಯಾಗಿ ಮಾತಾಡಿದಂತೂ ನಿಜ. ಬಟ್ ಅದನ್ನ ಅವರು ಒಪ್ಕೊಳ್ಳಿಲ್ಲ, ಸುಳ್ಳು ಅಂತ ಇಲ್ಲಿ ಕಾವ್ಯ ಅವರ ಬಳಿ ವಾದ ಮಾಡಿದ್ದಾರೆ. ಬಟ್ ವಾರಾಂತ್ಯ ಅಂತ ಬಂದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಇದನ್ನ ಒಪ್ಕೊಳ್ಳೇಬೇಕು. ಸೊ ಅವಾಗ ಯಾವ ರೀತಿಯಾಗಿ ಕಾಣಿಸುತ್ತೆ, ಇವ್ರು ಎಷ್ಟು ಸುಳ್ಳು ಹೇಳ್ತಾರೆ ಅನ್ನೋದು ಎಕ್ಸ್ಪೋಸ್ ಆಗತ್ತಲ್ವಾ. ಆಲ್ರೆಡಿ ಅಶ್ವಿನಿ ಗೌಡ ಅವರ ಜೊತೆ ಫ್ರೆಂಡ್ಶಿಪ್ ಬ್ರೇಕ್ ಆಗಿತ್ತು ಅನ್ನೋ ರೀತಿಯಲ್ಲಿ ನಾಟಕ ಬೇರೆ ಮಾಡಿ ಅಲ್ಲೂ ಕೂಡ ಸುಳ್ಳು ಹೇಳಿದ್ರು, ಇಲ್ಲೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ಕ್ಲಿಯರ್ ಆಗಿ ಎಕ್ಸ್ಪೋಸ್ ಆಗುತ್ತೆ ಇವ್ರು ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು. ಸೊ ಈ ವಿಷಯವಾಗಂತೂ 100% ಖಡಕ್ ಆಗಿ ಕ್ಲಾಸ್ ಇರುತ್ತೆ ಜಾನ್ವಿ ಅವರಿಗೆ. ಇದರ ಜೊತೆಗೆ ಮತ್ತೊಂದು ವಿಷಯ, ಅದೇನಪ್ಪಾ ಅಂತ ಹೇಳಿದ್ರೆ ಟಾಸ್ಕ್ ಆಡೋ ಸಮಯದಲ್ಲಿ ರಕ್ಷಿತಾ ಅವರಿಗೆ ಒಂದು ಅವರು ಸಲಹೆಯನ್ನ ಕೊಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಕಾಲಲ್ಲಿ ಒದ್ಬಿಡು, ಆಮೇಲೆ ಗೊತ್ತಿಲ್ಲದೆ ಮಾಡಿದ್ದು ಅಥವಾ ಗೊತ್ತೇ ಆಗಿಲ್ಲ ತನಗೆ ಅಂತ ಹೇಳಿದ್ರಾಯ್ತು ಅಂತ ಹೇಳ್ತಾರೆ. ಸೊ ಇದನ್ನ ಕೂಡ ಜಾನ್ವಿ ಅವರು ಸಜೆಸ್ಟ್ ಮಾಡ್ತಾರೆ. ಬಟ್ ಇದೇ ಜಾನ್ವಿ ಅವರು ಹಾಗೆಯೇ ಅಶ್ವಿನಿ ಅವರು ರಕ್ಷಿತಾ ಅವರು ಆ ಕಬಡ್ಡಿ ಆಡುವಂತಹ ಟಾಸ್ಕ್ ಅಲ್ಲಿ ಕಾಲಿಂದ ಡಿಫೆನ್ಸ್ ಮಾಡ್ಕೊಳಕ್ ನೋಡ್ತಾ ಇದ್ದಾರೆ, ಕಾಲನ್ನ ಮುಂದೆ ತರ್ತಾ ಇದ್ದಾರೆ, ಕಾಲಿಂದ ಒದಿತಾ ಇದ್ದಾರೆ ಅಂತ ಹೇಳಿ ಅಲ್ಲೇನೆ ಜಗಳ ಮಾಡಿದ್ರು. ಬಟ್ ಇವಾಗ ಇವರೇನೆ ಸಜೆಷನ್ ಅನ್ನು ಕೊಡ್ತಾ ಇದ್ದಾರೆ, ಕಾಲಲ್ಲಿ ಒದ್ಬಿಡು ಅಂತ ಹೇಳಿ. ಸೊ ಹೀಗಾಗಿ ಈ ವಿಷಯ ಕೂಡ ಪ್ರಸ್ತಾಪ ಆಗತ್ತೆ. ಸೊ ಈ ಮೂರು ವಿಷಯವಾಗಿ ಜಾನ್ವಿ ಕಾರ್ತಿಕ್ ಅವರಿಗೆ ಈ ವಾರದಲ್ಲಿ ಖಡಕ್ ಆಗಿನ ಕ್ಲಾಸ್ ಇದೆ. ಹಾಗೇನೆ ಜಾನ್ವಿ ಅವರು ಬಾಟಮ್ 2 ನಲ್ಲೂ ಕೂಡ ಇರೋದ್ರಿಂದ ಮನೆಗೂ ಹೋದ್ರು ಹೋಗಬಹುದು. ಇವರು ಚಾನೆಲ್ ಬಗ್ಗೆನೇ ಇಷ್ಟೆಲ್ಲ ಮಾತಾಡಿರೋದ್ರಿಂದ ಇವಾಗ ಕಲರ್ಸ್ ಕನ್ನಡದಿಂದ ಜೀ ಕನ್ನಡಕ್ಕೆ ಹಾರುವಂತಹ ಚಾನ್ಸಸ್ ಕೂಡ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇವರು ಸಾಕಷ್ಟು ಚಾನಲ್ ಬಗ್ಗೆನೇ ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಚಾನಲ್ ಅಲ್ಲಿ ಅವರಿಗೆ ಅಷ್ಟೊಂದು ಸಮಾಧಾನ ಇಲ್ಲ. ಇಲ್ಲ ಸೆಕೆಂಡ್ ಅಂತ ಹೇಳಿದ್ರೆ ಅಪೋಸಿಟ್ ಚಾನಲ್ ಇಂದ ಒಳ್ಳೆ ಆಫರ್ ಬರ್ಲಿ ಅಂತ ಕೂಡ ಈ ರೀತಿಯಾಗಿ ಮಾಡಿರೋ ಚಾನ್ಸಸ್ ಇದೆ. ಅವರು ಏನೇನು ಯೋಚನೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಮನೆಯಲ್ಲಂತೂ ಸಾಕಷ್ಟು ಸುಳ್ಳುಗಳಂತೂ ಹೇಳಿದ್ದಾರೆ. ರಾಶಿಕಾ ಅವ್ರು ನಂಬರ್ 1 ಇದ್ದಾರೆ ಸುಳ್ಳು ಹೇಳೋದ್ರಲ್ಲಿ. ಬಟ್ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರೋದು ಇಲ್ಲಿ ಜಾನ್ವಿ ಅವರೇನೆ ಅಂತ ಕಾಣಿಸುತ್ತೆ. ಸಖತ್ತಾಗಿನೇ ಸುಳ್ಳನ್ನು ಹೇಳಿದ್ದಾರೆ, ಸಖತ್ತಾಗಿ ಡ್ರಾಮಾ ಕೂಡ ಮಾಡಿದ್ದಾರೆ. ಚಾನಲ್ ನಲ್ಲಿ ಇದ್ಕೊಂಡು ಚಾನಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದು ಬಿಗ್ ಬಾಸ್ ನಲ್ಲಿ ಇದ್ದು ಈಗ್ಲೇನೆ ಚಾನಲ್ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ಸೊ ಚಾನಲ್ನವರು ಈ ರೀತಿಯಾಗೆಲ್ಲ ಮಾಡ್ತಾರೆ ಅಂತ ಹೇಳಿ. ಈ ಒಂದು ವಿಷಯವಾಗಿ ಜಾನ್ವಿ ಅವರಿಗೆ ಸುದೀಪ್ ಅವರು ತಮ್ಮದೇ ಆದ ರೀತಿನಲ್ಲಿ ಖಡಕ್ ಆಗಿನೇ ವಾರ್ನಿಂಗ್ ಅನ್ನ ಕೊಡಲಿದ್ದಾರೆ ಈ ಸಲ. ಸೊ ಇದರ ಅವಶ್ಯಕತೆ 100% ಇತ್ತು. ಮತ್ತು ಇವಾಗ ಜಾನ್ವಿ ಅವರು ಬಾಟಮ್ 2 ನಲ್ಲೂ ಕೂಡ ಇರೋದ್ರಿಂದ ಇಷ್ಟೇ ಸಾಕಾಗಲ್ಲ, ಇವರಿಗೆ ಕಳಿಸೇ ಬಿಡೋಣ ಮನೆಗೆ ಅಂತ ಹೇಳಿ ಡಿಸೈಡ್ ಮಾಡಿದ್ರು ಅಂತ ಹೇಳಿದ್ರೆ ಜಾನ್ವಿ ಅವರನ್ನ ಮನೆಗೂ ಕೂಡ ಕಳುಹಿಸುವಂತಹ ಚಾನ್ಸಸ್ ಇದೆ. ಈ ಸಲ ಅವರ ಕಾಂಟ್ರಿಬ್ಯೂಷನ್ ಕೂಡ ಅಷ್ಟೇನಿಲ್ಲ ಗೇಮ್ನಲ್ಲಿ ಕೂಡ. ಸೊ ಹೀಗಾಗಿ ಜಾನ್ವಿ ಅವರಿಗೆ 100% ಡೇಂಜರ್ ಇದೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೂ ಕೂಡ. ಅದ್ರ ಜೊತೆಗೆ ಕಿಚ್ಚನ ಕ್ಲಾಸ್ ಅಂತೂ 100% ಪಕ್ಕಾ ಇದೆ. ನಿಮ್ಗೆ ಅನ್ಸುತ್ತೆ, ಜಾನ್ವಿ ಅವ್ರು ಹೇಳಿದ್ದು ನಿಜನಾ? ಕಲರ್ಸ್ ಕನ್ನಡದವರು ನಿಜವಾಗ್ಲೂ ಅವರ ಒಂದು ಚಾನಲ್ನವರಿಗೆ ಪುಷ್ ಕೊಡ್ತಾರ? ಕೊಡಬಹುದು ಅಂತ ನೀವು ಹೇಳ್ಬಹುದು. ಬಟ್ ಸ್ಪಂದನ ಅವರ ವಿಷಯದಲ್ಲಿ ನನಗನ್ಸಿದ್ದೇನಪ್ಪ ಅಂತ ಹೇಳಿದ್ರೆ, ಜಾನ್ವಿ ಅವರಿಗಿಂತ ಸ್ಪಂದನ ಅವರು 10 ಪಟ್ಟಲ್ಲ 100 ಪಟ್ಟು ಬೆಟರ್ ಇದ್ದಾರೆ. ಯಾಕೆಂತ ಹೇಳಿದ್ರೆ ಜಾನ್ವಿ ಅವರು ಯಾವ ರೀತಿಯಾಗಿದ್ದಾರೆ, ಸ್ಪಂದನ ಅವರು ಯಾವ ರೀತಿಯಾಗಿದ್ದಾರೆ, ಸೊ ಅದನ್ನ ನೀವು ಕಂಪೇರ್ ಮಾಡಿ ನೋಡಿದ್ರೇನೆ ಗೊತ್ತಾಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಸ್ಪಂದನ ಅವರು ಜಾನ್ವಿ ಅವರಿಗಿಂತ 10 ಅಲ್ಲ 100 ಪಟ್ಟು ಬೆಟರ್ ಅನ್ನೋದು. ಸೊ ಹೀಗಾಗಿನೇ ಸ್ಪಂದನ ಅವರು ಸೇವ್ ಆಗ್ತಾ ಇದ್ದಾರೆ ಅಷ್ಟೇನೆ. ಸ್ಪಂದನ ಅವರು ಕೂಡ ನಾಮಿನೇಷನ್ಗೆ ಬಂದಿದ್ರು, ಬಂದಾಗ ಕೂಡ ಸೇಫ್ ಆಗ್ತಾನೆ ಇದ್ದಾರೆ. ಮತ್ತೆ ಅವರು ಮೊದಲಿಗಿಂತ ಸಾಕಷ್ಟು ಗೇಮ್ಗಳನ್ನ ಆಡ್ತಾ ಇದ್ದಾರೆ, ಎಲ್ಲರ ಜೊತೆ ಮಾತಾಡ್ತಾ ಇದ್ದಾರೆ, ಹಾಗೆ ತಮ್ಗೇನ್ ಅನ್ಸುತ್ತೋ ಅದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಒಪಿನಿಯನ್ ಅನ್ನ ಶೇರ್ ಮಾಡ್ತಾ ಇದ್ದಾರೆ. ಮತ್ತೆ ಮೊದಲೇನೆ ಅವ್ರ ಬಗ್ಗೆ ಒಂದು ಫಿಕ್ಸ್ ಆಗಿರೋ ನಿರ್ಧಾರಕ್ಕೆ ಬರ್ತಾ ಇಲ್ಲ, ಅದು ಯಾರದೇ ಬಗ್ಗೆ ಆಗಿರ್ಲಿ ತಮ್ಮ ಒಪಿನಿಯನ್ ಏನಿದೆ ಅದನ್ನ ಶೇರ್ ಮಾಡ್ತಾ ಇದ್ದಾರೆ. ನಿನ್ನೆ ಎಪಿಸೋಡ್ ಅಲ್ಲೂ ಕೂಡ ಅಷ್ಟೇನೆ ರಕ್ಷಿತಾ ಬಗ್ಗೆ ಮಾತಾಡಿದ್ರು ಅವರು, ಬಟ್ ನೆಗೆಟಿವ್ ರೀತಿನಲ್ಲೂ ಕೂಡ ಹೇಳಲಿಲ್ಲ. ಸೊ ಈ ವಾರ ಯಾಕೋ ಸ್ವಲ್ಪ ಬೇರೆ ರೀತಿನೇ ವೈಬ್ ಕೊಟ್ಲು ಅನ್ನೋದ್ರ ಬಗ್ಗೆ ಮಾತಾಡಿದ್ರು ಅಷ್ಟೇನೆ. ಮೊದ್ಲಿಂದಲೇ ಹಂಗೆ ಇದ್ರು, ನಾಟಕ ಮಾಡ್ತಾ ಇದ್ರು ಅನ್ನೋ ರೀತಿನಲ್ಲಂತೂ ಮಾತಾಡಿಲ್ಲ. ಈ ವಾರ ಅವ್ರಿಗೆ ಹಂಗ ಅನಿಸ್ತು ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆಬ್ವಿಯಸ್ಲಿ ಅಲ್ಲಿ ಸುದಿ ಅವರನ್ನ ಸೇವ್ ಮಾಡಿ ರಘು ಅವರನ್ನ ನಾಮಿನೇಟ್ ಮಾಡಿರುವಂತಹ ವಿಷಯಕ್ಕೆ ಆಗಿರಬಹುದು. ಸೊ ಅದು ಸ್ವತಃ ರಕ್ಷಿತಾ ಅವರು ಕೂಡ ನಂತರ ಒಪ್ಕೊಂಡ್ರು ತನ್ನಿಂದ ತಪ್ಪಾಗಿದೆ ಅಂತ ಹೇಳಿ. ಸೊ ಹೀಗಾಗಿ ಇದೇ ಒಂದು ವಿಷಯಕ್ಕಾಗಿ ಸ್ಪಂದನ ಅವರಿಗೆ ಆ ರೀತಿಯಾಗಿ ಅನಿಸಿರಬಹುದು. ಬಟ್ ಕಾವ್ಯ ಅವರು ಹೇಳಿದ್ದು ಬೇರೆ ರೀತಿಯಲ್ಲಿ ಇತ್ತು, ಅದ್ರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಮಾತಾಡೋಣ. ಸದ್ಯಕ್ಕಂತೂ ಜಾನ್ವಿ ಅವರ ವಿಷಯಕ್ಕೆ ಬರೋದಾದ್ರೆ ಜಾನ್ವಿ ಅವ್ರಿಗಿಂತ ಸ್ಪಂದನ ಅವರು ಬೆಟರ್ ಆಗಿದ್ದಾರೆ. ಸೊ ಹೀಗಾಗಿನ ಸ್ಪಂದನ ಅವರು ಉಳ್ಕೊಂಡಿದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಅದನ್ನೇ ಬಿಟ್ಟು ಕಲರ್ಸ್ನವರು ಸ್ಪಂದನ ಅವರಿಗೆ ಪುಷ್ ಕೊಟ್ಟಿದ್ದಾರೆ ಅನ್ನೋದೆಲ್ಲ ಸುಳ್ಳು. ಹಾಗೆ ನೋಡೋಕೆ ಹೋದ್ರೆ ಜಾನ್ವಿ ಅವರು ಕೂಡ ಕಲರ್ಸ್ ಕನ್ನಡದಲ್ಲಿ ಎರಡೆರಡು ರಿಯಾಲಿಟಿ ಶೋಗಳನ್ನ ಮಾಡಿದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರ್ ಮಾಡಿದ್ದಾರೆ, ಗಿಚ್ಚಿ ಗಿಲಿಗಿಲಿ ಮಾಡಿದ್ದಾರೆ, ಇವಾಗ ಬಿಗ್ ಬಾಸ್ಗೂ ಕೂಡ ಬಂದಿದ್ದಾರೆ, ಹಾಗೇನೆ ಆಂಕರ್ ಆಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಇರುವಾಗ ಇವ್ರಿಗೂ ಕೂಡ ಪುಷ್ ಸಿಗ್ತಾ ಇರ್ಬೋದಲ್ವಾ, ಇವರು ಏನು ಕೂಡ ಆಡದೇ ಇರಬಹುದಲ್ವಾ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಇವ್ರ ಬುಡಕ್ಕೇನೆ ಬರತ್ತೆ ಅದು. ಸ್ಟಿಲ್ ಕಲರ್ಸ್ ಕನ್ನಡದ ಚಾನೆಲ್ನ ಬಗ್ಗೆನೇ ಇವ್ರು ಮಾತಾಡಿದ್ದಾರೆ. ಸೊ ಹೀಗಾಗಿ ಈ ವಿಷಯ ಅಂತೂ 100% ವಾರಾಂತ್ಯದಲ್ಲಿ ಪ್ರಸ್ತಾಪ ಆಗೇ ಆಗತ್ತೆ. ಮತ್ತು ಜಾನ್ವಿ ಅವ್ರ ಹತ್ರ ಕೇಳೇ ಕೇಳ್ತಾರೆ, ಏನ್ ಜಾನ್ವಿ ಅವರೇ ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರು ಲವ್ ಟ್ರ್ಯಾಕ್ ಇದ್ರೆ ಅವರು ಜಾಸ್ತಿ ದಿನ ಇರಬಹುದು ಬಿಗ್ ಬಾಸ್ ಮನೆಯಲ್ಲಿ ಅಂತ ನಿಮ್ಗೆ ಅನ್ಸುತ್ತಾ ಅನ್ನೋದ್ರ ಬಗ್ಗೆ ಮಾತಾಡೇ ಮಾತಾಡ್ತಾರೆ. ಇದ್ರ ಜೊತೆಗೆ ನಿನ್ನೆ ಇದೇ ವಿಷಯವಾಗಿ ರಾಶಿಕ್ ಅವರು ರಿಷಾ ಅವರ ಜೊತೆ ಇನ್ನೊಂದು ವಿಷಯವನ್ನು ಕೂಡ ಮಾತಾಡ್ತಾ ಇದ್ರು. ನೀವು ಧ್ರುವಂತವ್ರು ಅಥವಾ ನೀವು ಕೂಡ ಯಾರನ್ನಾದ್ರೂ ಲವ್ ಮಾಡಿ ಒಂದು ಟ್ರ್ಯಾಕ್ ಅನ್ನ ನಡೆಸಿ ಆ ರೀತಿಯಾಗಿ ಮಾಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ತಾರಂತೆ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ರು. ಈ ವಿಷಯವನ್ನು ಅವ್ರು ಪ್ರಸ್ತಾಪ ಮಾಡಿರೋದೇ ಇದು ವಾರಾಂತ್ಯದಲ್ಲಿ ಬರ್ಲಿ ಅನ್ನುವಂತಹ ಉದ್ದೇಶದಿಂದ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ರಾಶಿಕ್ ಅವರು ಅಂತಹ ವಿಷಯವನ್ನ ಎಲ್ಲರ ಮುಂದೆ ಮಾತಾಡ್ತಾನೆ ಇರ್ಲಿಲ್ಲ. ಬಟ್ ಇಲ್ಲಿ ರಿಷಾ ಅವರಿಗೂ ಕೂಡ ಸ್ವಲ್ಪ ಆ ರೀತಿಯಾದಂತಹ ವಿಷಯ ಬಿದ್ರೆ, ಕಿವಿಗೆ ಬಿದ್ರೆ ಅವರು ಆ ವಿಷಯವನ್ನ ಹೇಗಾದ್ರೂ ಬೇರೆಯವ್ರಿಗೆ ಹೇಳೇ ಹೇಳ್ತಾರೆ. ಬೇರೆಯವ್ರಿಗೆ ಹೇಳಿದ್ರೆ ಅಂತ ಹೇಳಿದ್ರೆ ಆ ವಿಷಯ ಅಕಸ್ಮಾತ್ತಾಗಿ ಸಣ್ಣದಾಗಿದ್ರು ಕೂಡ ಅದು ಸ್ವಲ್ಪ ದೊಡ್ಡದಾಗಿ ವಾರಾಂತ್ಯದಲ್ಲಿ ಚರ್ಚೆ ಆಗಲಿ ಅನ್ನುವಂತಹ ಉದ್ದೇಶದಿಂದನೇ ರಾಶಿಕಾ ಅವ್ರು ಹೇಳಿರೋದು ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಅದು ಏನೇ ಆಗಿರ್ಲಿ, ಅದನ್ನ ಎಪಿಸೋಡಲ್ಲಿ ತೋರಿಸಿದ್ದಾರೆ ಜಾನ್ವಿ ಅವರು ಚಾನೆಲ್ನ ಬಗ್ಗೆ ಮಾತಾಡಿರೋದು. ಸೊ ಹೀಗಾಗಿ ಅದರ ಬಗ್ಗೆ ಖಂಡಿತವಾಗ್ಲೂ ಕಿಚ್ಚ ಸುದೀಪ್ ಅವರು ಮಾತಾಡೇ ಮಾತಾಡ್ತಾರೆ. ಮತ್ತು ಗೇಮ್ನಲ್ಲಿ ಕಾಲಲ್ಲಿ ಒದ್ಬಿಡು ಅನ್ನುವಂತಹ ಒಂದು ಸಲಹೆ ಏನಿದೆ, ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಮತ್ತು ನೀವಲ್ಲಿ ಒದ್ಬಿಡು ಅಂತ ಹೇಳಿದ್ರಿ, ನಂತರ ಗೊತ್ತಿಲ್ಲದೆ ಆಯ್ತು ಅಂತ ಹೇಳಿದ್ರೆ ಆಯ್ತು ಅನ್ನುವಂತಹ ಐಡಿಯಾ ಬೇರೆ ಕೊಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಮತ್ತು ರಕ್ಷಿತಾ ಅವರ ವಿಷಯದಲ್ಲೂ ಕೂಡ ಅಷ್ಟೇ, ಈ ಹಿಂದೆ ಅಶ್ವಿನಿ ಗೌಡ ಅವರ ಜೊತೆ ಸೇರ್ಕೊಂಡು ಅವರು ಗೆಜ್ಜೆ ಅಲ್ಲಾಡಿಸಿ ಅವರನ್ನ ರೇಗಿಸಿದಂತಹ ಒಂದು ವಿಷಯ ಏನಿತ್ತು, ಅವರನ್ನ ಬೇಕಂತಾನೆ ಟಾರ್ಗೆಟ್ ಮಾಡಿದಂತಹ ವಿಷಯ ಏನಿತ್ತು, ಅಲ್ಲೂ ಕೂಡ ಅಷ್ಟೇನೆ ವಾರಾಂತ್ಯದಲ್ಲಿ ಕೇಳಿದ್ರೆ ನಾವು ತಮಾಷೆ ಮಾಡೋದಕ್ಕೋಸ್ಕರ ಮಾಡಿದ್ದು ಅಂತ ಹೇಳಿದ್ರಾಯ್ತು ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ಕೊಂಡಿದ್ರು. ಸೊ ಆಗ ಅಷ್ಟಾಗಿ ಕ್ಲಾಸನ್ನ ತಗೊಂಡಿಲ್ಲ ಕಿಚ್ಚ ಸುದೀಪ್ ಅವರು. ಸೊ ಹೀಗಾಗಿ ಈ ಸಲನಾದ್ರೂ ಆ ರೀತಿಯಾಗಿ ಖಡಕ್ ಆಗಿ ಕ್ಲಾಸ್ ತಗೊಳ್ಳೇಬೇಕು. ಇಲ್ಲ ಅಂತ ಹೇಳಿದ್ರೆ ಜಾನ್ವಿ ಅವ್ರು ಹೇಳಿದ್ದೆ ನಿಜ ಅನ್ನೋ ರೀತಿನಲ್ಲಿ ಆಗತ್ತಲ್ಲ. ಕಲರ್ಸ್ ಕನ್ನಡದವರಿಗೆ ಪುಷ್ ಕೊಡ್ತಾರೆ ಅಂತ ಹೇಳಿದ್ರಲ್ವಾ, ಸೊ ಅದಕ್ಕೆ ಸ್ವಲ್ಪ ಸಿಮಿಲರ್ ಆಗಿರೋ ರೀತಿನಲ್ಲಿ ಕಲರ್ಸ್ ಕನ್ನಡದವರಿಗೆ ಅಷ್ಟೊಂದು ಭಯ ಅಲ್ಲ ಅನ್ನೋ ರೀತಿನಲ್ಲೇ ಆಗತ್ತೆ ಇದು. ಸೊ ಹೀಗಾಗಿ ಜಾನ್ವಿ ಅವರು ಮಾಡಿರುವಂತಹ ತಪ್ಪಿಗೆ ಸರಿಯಾಗಿ ಕ್ಲಾಸ್ ಬೇಕೇ ಬೇಕು. ಎಲ್ರಿಗೂ ಕೂಡ ಹೆಂಗ್ ಕ್ಲಾಸ್ ತಗೊಳ್ತಾರೋ ಹಂಗೇನೆ ಅವರಿಗೂ ಕೂಡ ಕ್ಲಾಸ್ ತಗೊಳ್ಳಿ ಅಂತ ನನ್ನ ಒಂದು ಅಭಿಪ್ರಾಯ, ಹಾಗೆ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಕೂಡ. ನೋಡೋಣ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ಯಾವ ರೇಂಜಲ್ಲಿ ಕ್ಲಾಸ್ ತಗೊಳ್ತಾರೆ, ಎಷ್ಟರ ಮಟ್ಟಿಗೆ ಅವರಿಗೆ ಸರಿಯಾಗಿ ವಾರ್ನ್ ಮಾಡ್ತಾರೆ ಅಂತ ಹೇಳಿ. ನಿಮ್ಮ ಪ್ರಕಾರ ಜಾನ್ವಿ ಅವರಿಗೆ ಕಿಚ್ಚ ಸುದೀಪ್ ಅವರಿಂದ ಯಾವ ರೀತಿಯ ಕ್ಲಾಸ್ ಇರಬೇಕು? ಖಡಕ್ ಆಗಿರ್ಬೇಕಾ, ನಾರ್ಮಲ್ ಆಗಿರ್ಬೇಕಾ, ಅಥವಾ ಕ್ಲಾಸೇ ಬೇಡವಾ? ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much for watching. Bye.